ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ.
ವಿಡಿಯೋ ಮಾಡಿ.
Mike mike. ಹಾಂ, ಓಕೆ ಓಕೆ.
ನಮಸ್ತೆ, ನಾವು ಹೊಸಕೋಟೆ ತಾಲೂಕು ಹನುಮನಹಳ್ಳಿ ಹೋಬಳಿ ಸಮೇತನಹಳ್ಳಿ ಗ್ರಾಮದ ಕಾಂತರಾಜ್ ಅಂತ.
ಹಾಂ.
ಇವತ್ತು ನಮ್ಮ ಆನೇಕಲ್ ತಾಲೂಕು ಹಳದಿನಹಳ್ಳಿ ನಾರಾಯಣಣ್ಣವ್ರ ಊರಿಗಳು, ನಮ್ಮ ಹಾವೇರಿ ನಿಂಗಪ್ಪಣ್ಣವರು, ಹಾವೇರಿ ತಾಲೂಕು ಸಿಂಗಾಪುರ ಅಂತ, ಸಿಂಗಾಪುರ ಗ್ರಾಮ ಅಂತೇಳಿ ಇವತ್ತು 1,75,000ಕ್ಕೆ ತಗೊಂಡಿದ್ದೀರಣ್ಣ.
ಶಿರ್ಮಾಪುರ ಗ್ರಾಮ.
ಅವ್ರಿಗೇನೋ 1.65 ಆಗಿತ್ತಂತೆ, 10,000 ಲಾಭ ಕೊಟ್ಟು ಅವರೇನೋ ಪ್ರೀತಿಯಿಂದ ಇರಲಿ ಅಂತೇಳಿ 1,75,000 ತಗೊಂಡಿದ್ದೀರಿ. ನಮ್ಮ ಮುಂದಿನ ಮನೆ ಬೆಳಿಬೇಕು ಅಂತೇಳಿ ಮೂಗ್ದೇವನ್ ಇದು ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಮುನ್ರಾಜನ್ ಪಕ್ಕದೊಡ್ಡಿ ಮುನ್ರಾಜಣ್ಣ ಆಗಲಿ, ನಮ್ಮ ಮೇಡಳ್ಳಿ ಮುರುಗೇಶ್ ಅಣ್ಣವರಾಗಲಿ ಎಲ್ಲ ಸಾಥ್ ಕೊಟ್ಟು, ಇಲ್ಲ ಅಣ್ಣ ನಿಮ್ಮ ಇದ್ರಲ್ಲಿ ಒಂದು ಜೊತೆ ಕೊಡಿಸ್ಬೇಕಂತೇಳಿ ಇದು ಮಾಡೋದನ್ನು ಹಾವೇರಿ ನಿಂಗಪ್ಪಣ್ಣವ್ರಿಗೆ ಕೊಡಿಸಿದ್ದಾರೆ ಅಣ್ಣ.
ಹಾಂ, thank you.
ಅಣ್ಣ, ನಾವು ಎಲ್ಲ ಯಾರಿಗೇ ಆಗಲಿ ಬಂದರೆ ಕೊಡಿಸ್ತೀರಿ, ತೆಗೆದು ಕೊಟ್ಟಿದ್ದೀರಿ. ಇಲ್ಲ ನಮ್ಮ ಹತ್ರನೂ ಆರೇಳು ಜೊತೆ ಇದ್ದು ಮೊನ್ನೆ ಘಾಟಿನಲ್ಲಿ ಒಂದು ಮೂರು ಜೊತೆ ಕೊಟ್ವಿ. ಮೂರು ಜೊತೆ ಕೊಟ್ಟು ಇವಾಗ ಇಲ್ಲೂ ಎರಡು ಜೊತೆ ತಗೊಂಬಂದಿನಿ ಮೆರವಣಿಗೆಗೆ ಅಂತಾನೆ. ಹಬ್ಬಕ್ಕೋಸ್ಕರನೇ ಹಬ್ಬ ಮಾಡ್ಬೇಕು ಅಂದ್ಬಿಟ್ಟು, ಊರಲ್ಲಿ ಸಂಕ್ರಾಂತಿ ಹಬ್ಬ ಮಾಡ್ಬೇಕಂತ ಮೂರು ಜೊತೆ ಮಾಡ್ಕೊಂಡಿದ್ದೀನಿ. ಮತ್ತೆ ಇವಾಗ ಒಂದು ದುಡ್ಡು ತಗೊಂಡಿದ್ದೀನಿ.
ಸಂಕ್ರಾಂತಿ ಹಬ್ಬಕ್ಕೆ ಮೆರವಣಿಗೆ ಮಾಡಬೇಕು.
ಮೆರವಣಿಗೆ ಮಾಡ್ತೀರಣ್ಣ. ನಮ್ಮ ಊರಲ್ಲಿ ಸುಮಾರು ಇವತ್ತು ನಮ್ಮ ತಾಲೂಕಲ್ಲಿ ಇಡೀ ಎರಡು ತಾಲೂಕಲ್ಲಿ ಒಂದು ಊರಲ್ಲೇನೆ 25 ಜೊತೆ ಇರೋದಂತಂದ್ರೆ ನಮ್ಮೂರಲ್ಲೇನೆ 25 ಜೊತೆ ಇದೆ.
25 ಜೊತೆ.
ಈಗಲೂ 25 ಜೊತೆ ಇದೆ.
ಯಾವ ಊರು?
ಸಮೇತನಹಳ್ಳಿ ಅಂತ, ಹೊಸಕೋಟೆ ತಾಲೂಕು ಸಮೇತನಹಳ್ಳಿ ಅಣ್ಣ
ಸಮೇತನಹಳ್ಳಿ. 25 ಜೋಡಿ ಇದೆ.
ಇದೆ. ಆದ್ರೆ ವರ್ಷ ವರ್ಷನೂ ಹಬ್ಬ ಮಾಡ್ತೀರಿ.
ಹಾಂ, ಆ 25 ಜೋಡಿ ಎಷ್ಟರಿಂದ ಎಷ್ಟು ಬೆಲೆ ಇರ್ಬೋದು?
ಈ ಕಿತ್ತ ಇನ್ನೂ ಒಂಚೂರು ಗ್ರ್ಯಾಂಡ್ ಆಗಿ ಮಾಡ್ಬೇಕು. ನಾವು ಒಬ್ಬೊಬ್ರದ್ದು ಒಂದೊಂದ್ ಥರ ಇದೆ. ನನ್ನ ಹತ್ರ ಮಿನಿಮಮ್ ಎಲ್ಲ 5 ಲಕ್ಷ, 4 ಲಕ್ಷ, 3 ಲಕ್ಷ, 2 ಲಕ್ಷ, 4-5 ಏರಿದ್ದಾವೆ.
ಒಂದು ಎಲ್ಲಿಂದ ಎಲ್ಲಿವರೆಗೂ? ಮಿನಿಮಮ್ ಇಂಟು ಮ್ಯಾಕ್ಸಿಮಮ್. ಹಾಂ,
4-5 ಹಸು 2 ಜೊತೆ ಇದ್ದಾವೆ. ಎಲ್ಲ ನನ್ನ ಸ್ನೇಹಿತರುಗಳು ಇದು ಮಾಡಬೇಕು ಅಂತ ಬರಬೇಕು ಅಂತ 14ನೇ ತಾರೀಕಿನ ಸಂಕ್ರಾಂತಿ ಹಬ್ಬ ದಿನವೇ ಮಾಡ್ತೀರಿ.
ಯಾವ ಡೇಟಲ್ಲಿ ಮಾಡ್ತೀರಿ? 14ನೇ ತಾರೀಕು.
ಅದೆಲ್ಲ ಏನು
ಜಾತ್ರೆ ವ್ಯಾಪಾರಗಳು ಎಲ್ಲ ಹೆಂಗಿದೆ?
ಅಣ್ಣ, ನಮ್ಮ ಜೀವಮಾನದಲ್ಲೇ ನಾವು ನೋಡ್ಲಿಲ್ಲ. ನಮ್ಮ ತಂದೆಯವರು ಅದಕ್ಕೆ ಮುಂಚೆ ಬರ್ತಾ ಇದ್ರು. ನಾನು ಸುಮಾರು ಈಗ ಇವಾಗ ನಾನು ಎತ್ಕಟ್ಟು ತಗೊಂಬಂದು ಮಾರಿರೋ ಗ್ಯಾಪ್ ಇರೋದಂತಂದ್ರೆ 12 ವರ್ಷದಿಂದ ಈಚೆಗೆನಣ್ಣ. 12 ವರ್ಷದಿಂದ ಈಚೆಗೆ ನಾನು ಬೇರೆ ಕಡೆ ಸೂಪರ್ವೈಸರ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಅದನ್ನ ಬಿಟ್ಟು ಇವತ್ತು ದನ ಕರು ಎತ್ತು ಅಂತೇಳಿ ಇದು ಮಾಡ್ಕೊಂಡಿದ್ದೀನಿ. ನಾನು ಯಾವ ಕೆಲಸ, ನಮ್ದು ಇರೋ ಟೆಂಪೋ ಇದೆ, ಟೆಂಪೋನಲ್ಲಿ ದುಡಿತೀನಿ. ಎತ್ತು ಇದು ಮಾಡ್ಕೊಂಡು ಮಿನಿಮಮ್ ಯಾವಾಗೂ 2 ಜೊತೆ ಮಡಗೆ ಇರ್ತೀರಣ್ಣ. ಅಂದ್ರೆ ದೊಡ್ಡ ಈಗಿಂತ ಒಂದು 6 ಜೊತೆ 7 ಜೊತೆ ಮಾಡಿದ್ದೆ. ಘಾಟಿನಲ್ಲಿ ಮೊನ್ನೆ 3 ಜೊತೆ ಕೊಟ್ಟೆ, ಇನ್ನೊಂದು ಜೊತೆ ಹಸ ಇದ್ದಾವೆ, 3 ಜೊತೆ ಎತ್ತಿದ್ದಾವೆ. ಡಾರ್ಪರ್ ಕುರಿಗಳು ಒಂದು 5-6 ಕುರಿಗಳು ಮಾಡ್ಕೊಂಡಿದ್ದೀನಿ. ಎಲ್ಲ ಸುಮಾರಿತ್ತು, ಮಾರಾಕ್ಬಿಟ್ಟು ಒಂದು 5-6 ಮಾಡ್ಕೊಂಡಿದ್ದೀನಿ. ಈ ಮೂಗ್ಜೀವಗಳು ಏನ್ ಮಾಡೋಣ, ಹುಚ್ಚಣ್ಣ, ಹುಚ್ಚು ಬಿಡಕ್ಕಾಗಲ್ಲಣ್ಣ ಅಷ್ಟು ಇದು. ಯಾಕಂದ್ರೆ ಏನಕ್ಕೋಸ್ಕರ ಅಂತಂದ್ರೆ ಅಣ್ಣ, ಎಲ್ಲೋ ಇರ್ತಾರೆ ಜನ. ಈ ಮೂಗ್ಜೀವ ಕಟ್ಕೊಂಡು ಫೀಲ್ಡಲ್ಲಿ ಹೋದ್ರೆ, ಏ ಈ ಅಣ್ಣನ ಒಂದು ವಿಡಿಯೋದಲ್ಲಿ ನೋಡಿದೆ, ಇಲ್ಲ ಒಂದು ರೋಡಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ರು, ಇಲ್ಲ ಅಲ್ಲೆಲ್ಲ ನೋಡ್ದೆ, ಇಲ್ಲೆಲ್ಲ ಹೊಡೆದೆ, ಅವ್ನು ಅಷ್ಟ್ ಚೆನ್ನಾಗಿ ಸಾಕವನೆ.
ಹೆಸರು
ಕೆಲವ್ರು ಉರ್ಕೊಂಡವ್ರು ಎಷ್ಟೋ ಜನ ಇರ್ತಾರೆ ಅಲ್ಲ, ಉರ್ಕೊಂಡವ್ರು ಸಾವಿರ ಜನ ಇರ್ತಾರೆ, ಹೊಗಳೋನು ಒಬ್ಬನ ಇರ್ತಾನೆ, ಬೆಂತಟ್ಟು ಸಾತ್ ಕೊಡೋರು.
ಹೆಸರು ನೆಮ್ಮದಿ.
ಇವತ್ತು ಈ ವರ್ಷ ಆಮೇಲೆ ಅಣ್ಣ ಜಿಂದಗಿನಲ್ಲಿ ನಮ್ಮ ತಂದೆ ಹೇಳ್ತಾ ಇದ್ರು, ಜೀವಮಾನದಲ್ಲಿ ನಾನು ಇಂಥ ಸಪ್ಲಮ್ಮನ ಜಾತ್ರೆ ಯಾವತ್ತೂ ನೋಡಿಲ್ಲ, ಯಾವ ಜಾತ್ರೆನೂ ಅಣ್ಣ. ನಾನು ಇತ್ತೀಚೆಗೆ ಒಂದು 10-12 ವರ್ಷದಿಂದ ನೋಡಿದ್ದೀನಿ ಜಾತ್ರೆಗಳು ಓಡಾಡಿ. ನಮ್ ಗಾಡಿ ಇದೆ, ಮತ್ತೆ ನಾನು ತೆಗಿಯಕ್ ಹೋಗಿದ್ದು. ನಾನು ನಮ್ಮ ಲೈಫಲ್ಲೇ ನೋಡಿಲ್ಲ ಅಣ್ಣ ನಮ್ಮ ಸಪ್ಲಮ್ಮನ ಜಾತ್ರೆ ಇಷ್ಟು ಗ್ರ್ಯಾಂಡ್ ಆಗಿ ಇದು ಮಾಡ. ಎಲ್ಲ ನನ್ನ ಆಪ್ತರು, ನಮ್ಮ ಅಣ್ಣ ತಮ್ಮಂದ್ರು, ದನ ಮಾತ್ರ ಚೆನ್ನಾಗಿ ಸಾಕಿರೋರು ಎಲ್ಲರೂ ಚೆನ್ನಾಗಿ ಬಡವನೇ ಆಗ್ಲಿ ಶ್ರೀಮಂತನಾಗ್ಲಿ ತುಂಬಾ ಚೆನ್ನಾಗಿ ಸಾಕವ್ರಣ್ಣ. ನಾವ್ ಇದ್ರಕ್ ಮಾತ್ರ ಚಿರಋಣಿ ಯಾವತ್ತೇ ಆಗ್ಲಿ.
ಅಂದರೆ ಈ ಸರಿ ಯಾವ ಜಾತ್ರೆಯಲ್ಲಿ ಏನು ವಿಶೇಷವಾಗಿತ್ತು?
ಏನು ವಿಶೇಷ ಅಂತಂದ್ರೆ ಸಾಕಾಟ ಮಾಡಿರ್ಬೇಕಣ್ಣ. ಸುಮ್ಗೆ ದನ ಎತ್ತಿಡ್ಕೊಂಡು ಹೋಗ್ಬಿಟ್ಟಿದ್ದೀನಲ್ಲ, ಸಾಕಾಟ.
ಹಾಂ ಅಂತ.
ನಮ್ ಬಡವರಾಗ್ಲಿ ಬಗ್ಗರಾಗ್ಲಿ ಸೂಪರ್ ಆಗಿ ಎತ್ತು ಮಾತ್ರ ಚೆನ್ನಾಗಿ ಸಾಕವ್ರಣ್ಣ. ಖುಷಿ ವ್ಯಾಪಾರಗಳು ಇದ್ರಲ್ಲೇನು ಚೆನ್ನಾಗಾದ್ರು.
ಹಾಂ
ಮುಂದೆ ಹುಟ್ಟೋ ಮಕ್ಳಿಗೂ ಒಂದು ಕ್ರೇಜು, ನಮ್ಮ ಮನೇಲಿ ಇತ್ತಪ್ಪ ನಮ್ಮ ತಾತ ಕಟ್ಟಿದ್ದ, ನಮ್ಮ ಮುತ್ತಾತ ಕಟ್ಟಿದ ಅಂತ ಇವತ್ತು ನಾವು ಆಸೆ ಬೀಳ್ತಾ ಇದ್ದೀರಿ. ಅವರು ಇನ್ನು ಮುಂದೆ ಬರೋ ಮಕ್ಕಳು, ಹಿಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂದಂಗೆ ಅವರು ಬೆಳೀತಾ ಇರ್ತಾರಣ್ಣ. ಈ ತೋರ್ಸ್ಬೇಕಣ್ಣ ಇವೆಲ್ಲ ನಮ್ಮ ಮಕ್ಕಳಿಗೆ. ಇವೆಲ್ಲ ತೋರ್ಸಿದ್ರೇನೆ ಮುಂದಿನ ಪೀಳಿಗೆಗಳು, ಮುಂದಿನ ಜನ್ರೇಷನ್ ಅಂತ ಏನು ಉಳಿತದೋ ಅದನ್ನ ಉಳಿಯೋದು. ಇದನ್ನ ಹೇಳ್ತಾ ಕಲೆಗೆ ಬೆಲೆ ಯಾರಣ್ಣ ಕಟ್ತಾರೆ ಇವತ್ತು?
ಹಾಂ, ಸಂಸ್ಕೃತಿ ಒಂದು ಕಲೆ. ಎಸ್. ಹ್ಞೂ.
ಅಲ್ಲಿ ಮುಂದೆನೂ ಕಟ್ಲಿ, 2 ಜೊತೆ 3 ಜೊತೆ ನಾರಾಯಣಪ್ಪನವ್ರು 2 ಜೊತೆ 3 ಜೊತೆ ಕಟ್ಟಿರೋದು ನಾನು ನೋಡಿದ್ದೀನಿ. ಇನ್ನು ಮುಂದೆ ಅವ್ರು ನಂದಾದೀಪವಾಗಿ ಬೆಳೀಲಿ ಅವ್ರ ಮನೆ ಅಂತ ಹೇಳಕ್ ಇಷ್ಟಪಡ್ತೀನಿ ಅಣ್ಣ.
ಹಾಂ, thank you.
Jai Hallikar! Jai.
ನಮ್ಮ ಹೆಸರು ರಕ್ಷಿತ್ ಅಂತ, ಬೆಂಗಳೂರು ಇಂದಿರಾನಗರ. ನಮ್ಮ ತಂದೆಯವ್ರ ಹೆಸರು ಅಂಬರೀಷ್ ಅಂತ. ಅಂಬರೀಷ್ ಅಂತ ನಮ್ಮ ತಂದೆಯವ್ರ ಹೆಸರು. ಇಂದಿರಾನಗರ್ ಬೆಂಗಳೂರು ಅವ್ರು ನಾವು.
ಇಂಥವು ಎತ್ತುಗಳು ಎಲ್ಲಿ?
ಅಣ್ಣ, ಎರಡಲ್ಲು ಎರಡಲ್ಲಿ ಈಗ ಅಲ್ಲಿ ಮಾಡಿದ್ದಾವೆ.
ಈಗ ಏನು ಬೆಲೆ ಹೋಗ್ಬೋದು?
ನಾವು 6 ಲಕ್ಷ ಬೆಲೆ ಹೇಳ್ತಾ ಇದ್ದೀವಿ.
ಈ ಜಾತ್ರೆಗೆ ಏನು ಹೊಸದಾಗಿ ಬಂದಿದ್ರೆ?
ಇಲ್ಲ, ನಾವು ಮುಂಚೆಯಿಂದ ಮಾಡ್ತಿದ್ದೀವಿ.
ಇದು ನಿಮ್ಮ ಕಡೆಯಿಂದನಾ ಅಥವಾ ನಿಮ್ಮ ತಂದೆ?
ತಾತನವರು ಮಾಡ್ಕೊಂಡ್ ಬರ್ತಾ ಇದ್ದಿದ್ನ ನಾವು ಉಳ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಅದೇ ಇಂದಿರಾನಗರಲ್ಲೇ ಅವಾಗ ಸಿಮೆಂಟ್ ಅಂಗಡಿ ಎಲ್ಲ ಇತ್ತು. ಅವಾಗಿಂದ ಸಿಮೆಂಟ್ ಅಂಗಡಿ ಹೊಡಿಯೋಕ್ಕೆ, ಮಳ್ಳು ಹೊಡಿಯೋಕ್ಕೆ, ಇಕ್ಕೆ ಎಲ್ಲ ಎತ್ತು ಬಂಡಿ ಕಟ್ಟಿ ಕಟ್ಟಿ ಹೊಡಿತಾ ಇದ್ರು. ಅವಾಗ ಬಂಡಿ ಯಾವಾಗ ಸಿಟಿಯಲ್ಲಿ ಓಡಾಡೋಕ್ಕಾಗಲ್ಲ ಅಂತ ಆಯಿತು, ಆವಾಗ ಬಿಟ್ಬಿಟ್ಟಿದ್ರಿ. ಇವಾಗ ಮತ್ತೆ ಎಲ್ಲ ಶೋಕಿ ಅಂತ ಸ್ಟಾರ್ಟ್ ಆಗಿದೆ. ಇವಾಗ ಶೋಕಿಗೋಸ್ಕರ ಕಟ್ತಾ ಇದ್ದಾರೆ.
ಎತ್ತುಗಳು ಎಷ್ಟು ಲಕ್ಷದಿಂದ ಎಷ್ಟು ಲಕ್ಷದ ಎತ್ತು ಕಟ್ತೀರಿ ನೀವು?
ಅಣ್ಣ, ಸಿಕ್ದಂಗಲ್ಲ ಬೆಲೆ. ನಮಗೆ ಪದಾರ್ಥ ಒಳ್ಳೇದು ಅನ್ಸಿದ್ರೆ ನಾವು ತಗೊಂಡು, ನಮ್ಗೊಪ್ಪ ಅಂತ ಕರ ಇದ್ರೆ ನಾವು ತಗೊಂತೀವಿ. ಘಾಟಿ ಮಾಡಿದ್ದೀವಿ, ಇನ್ನೂ ಏನು ಅನೌನ್ಸ್ ಮಾಡಿಲ್ಲ. ನಾಳೆ ಇಲ್ಲೂ ಕಮಿಟಿ ಇದೆ ಸಪ್ಲಂನಲ್ಲಿ.
ಈ ಕಮಿಟಿ ಪ್ರದರ್ಶನದಲ್ಲಿ ಭಾಗವಹಿಸ್ತೀರಿ?
ಭಾಗವಹಿಸ್ತೀವಿ.
ಸರ್, ನಮ್ಮದು ಎಚ್ ಕ್ರಾಸ್ ಹತ್ರ ತರಬಳ್ಳಿ ಅಂತ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್ಲು. ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತ. ಫೋನ್ ನಂಬರ್ ಹೇಳ್ಬಿಡ, 9986066939. ನಾವು ಏನೋ ಪರಂಪರೆಯಿಂದ ಇದನ್ನು 3 ಪೀರಿಯಡ್ಡಿಂದನೂ ವರಿ ಕಟ್ಕೊಂಡು ಬರ್ತಾಯಿದ್ದೀವಿ. ಹಾಗಾಗಿ ಇದನ್ನು ತಳಿ ಉಳಿಲಿ ಅಂತ ಹಿಂದೆ ಇನ್ನೂ ಚೆನ್ನಾಗಿತ್ತು, ಈಗೂ ಸ್ವಲ್ಪ ನಶಿಸಿಬಿಟ್ಟಿತ್ತು ಮಧ್ಯೆ. ಈಗ ಸ್ವಲ್ಪ ಅಭಿವೃದ್ಧಿ ಇನ್ನೂ ಚೆನ್ನಾಗಿ ಕಾಣ್ತಾ ಇದೆ. ಈಗ ಒಂದು ಸುಮಾರು ಒಂದು 7-8 ವರ್ಷದಿಂದ ಈಗ ಅಭಿವೃದ್ಧಿ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ. ಹಂಗಾಗಿ ಸ್ವಲ್ಪ ಈ ವರ್ಷ ಇನ್ನೂ ಖುಷಿ ಆಯಿತು. ಇಲ್ಲೇ ಬಂದಷ್ಟು ಹಸುಗೆಲ್ಲನೂ ಬಿಡ್ತಾ ಇದ್ದೀವಿ, ಅಭಿವೃದ್ಧಿ ಚೆನ್ನಾಗಿ ಆಯ್ತಾ ಇದೆ.
ಇದ್ರ ತಳಿ ಇದು.
ನೀವು ಮೆರವಣಿಗೆಯಲ್ಲಿ ಭಾಳಷ್ಟು ಉತ್ಸಾಹದಿಂದ ನಮ್ಮ ಜೊತೆ ನಿಂತು ಬಿಸಿಲು ಇದು ಒಂದೇ ಧಗೆ ಒಂದೇ ಸ್ವಲ್ಪ ವಿಡಿಯೋಗಳೆಲ್ಲ ಮಾಡಿದ್ರೆ ನಮಗೂ ಸ್ವಲ್ಪ ಖುಷಿ ಆಯಿತು. ಹಂಗಾಗಿ ನಿಮಗೊಂದು ಧನ್ಯವಾದ ಹೇಳ್ಬೇಕು.
ಯಾರಾದರೂ ನಿಮ್ಮ ಇದರ ಹೆಸರೇನಣ್ಣ? ಎತ್ತು ಎತ್ತು ಹೋರಿ ಹೋರಿ
ಇದು ಹೋರಿ ಹೆಸರು ಅವು ಎರಡಿಗೂ ಏನು ಹೆಸರಿಟ್ಟಿಲ್ಲ.
ಹಾಂ
ಇದ್ರಿಗೆ ನಾವೇ ಬರ್ತ್ಡೇ ಮಾಡಿದ್ದೀವಿ, ಅಧಿಪತಿ ಅಂತ.
ಹಾಂ
ಈಗ ಇದರ ಕ್ರಾಸಿಂಗ್ ಮಾಡಿಸ್ಕೊಳಕ್ಕೆ ಸುಮಾರು ಒಂದು 200 ಕಟ್ಸಿರ್ಬೋದು. ನಾನು ಸುಮ್ಮನೆ ಒತ್ತಾಯ ಮಾಡ್ತಾ ಇದ್ದಾರೆ, ಇನ್ನೂ ಒಂದೆರಡು ದಿವಸ ಬಿಡೋದು ಬೇಡ ಅಂದ್ಕೊಂಡಿದ್ದು.
ಹಾಂ
ಈಗ ಏನು ಮಾಡಿದ್ರು ಕೇಳ್ತಾ ಇಲ್ಲ ಜನ, ಇನ್ನು ಬೇಜಾರು ಪಡ್ತಾರೆ.
ಹ್ಞೂ
ನಾವೇ ದಿವಸ ಆದ್ರೆ ಒಂದು ಕಾಯ್ಸಕ್ಕೆ ಹೋದರೆ ಇದು ಏನೋ ಒಂದು ಜಂಬ ದ್ವಾರಣೆ ಅನ್ನೋ ಮಟ್ಟಕ್ಕೆ ಹೋಯ್ತದೆ.
ಹಾಂ ಹ್ಞೂ
ಹೋಗಲಿ, ಹಬ್ಬ ಮಾಡಿಬಿಟ್ಟು ಪೂಜೆ ಗೀಜೆ ಮಾಡಿ ಬಿಡೋಣ ಅಂತ ಇನ್ನೆಲ್ಲ ಒಂದು ವಾರ 10 ದಿವಸ ಬಿಡೋಣ ಅಂತಂದ್ಬಿಟ್ಟು ನಾವು ಕಾಯ್ತಾ ಇದ್ದೀವಿ.
ಹಾಂ
ಭಾಳ ದೂರದಿಂದ ಕೇಳ್ತಾರೆ, ತುಮಕೂರು ಮಧ್ಯದವರಾಗಲಿ, ಈಗ ಕಡಪ ಕಡೆಯವರು ಇಲ್ಲಿಗೂ ಬಂದವ್ರೆ.
ಹಾಂ, ಎಲ್ಲೇನಿಂದ ಕೇಳ್ತಾ ಇದ್ದಾರೆ? ಹಾಂ
ಯಾರೋ 4 ಜನಕ್ಕೆ ರೈತರಿಗೆ ಉಪಯೋಗ ಆಗಲಿ ನಮ್ಮಿಂದ ಆಗೋದು ಒಂದು ಅಂತ ಹಸನು ಸಾಕಬೇಕು.
ಹಾಂ
ಒಳ್ಳೆ ಹಸ ಇದ್ದರೆ, ಒಳ್ಳೆ ಓರಿ ಇದ್ದರೆ ಒಳ್ಳೆ ತಳಿ ಉಳಿತದೆ, ಅವ್ರಿಗೊಂದು ಪ್ರಯೋಜನ ಆಯ್ತದೆ.
ಹ್ಞೂ
ನಮಸ್ತೆ ಸರ್, ನಮ್ಮ ಹೆಸರು ಮುನೇಗೌಡ ಅಂತೇಳಿ.
ಹ್ಞೂ
ಇಲ್ಲಿ ಹೊಸಕೋಟೆ ತಾಲೂಕು ಕೊಳ್ತೂರ್ನವ್ರು ನಾವು. ರೈತಾಪಿ ಕುಟುಂಬದಿಂದ ಬಂದಿರೋರು. ಆದರೂ ಆಧುನಿಕತೆ ಆಗ್ತಾ ಆಗ್ತಾ ನಮ್ಮಲ್ಲಿ 40ರಿಂದ 50 ಇದೇ ಸಪ್ಲಂ ಜಾತ್ರೆಗೆ ದನ ಬರ್ತಾ ಇತ್ತು ಮೆರವಣಿಗೆಗೆ ನಮ್ಮ ಕೊಳ್ತೂರಿಂದ. ಅದೇನೋ ಆಧುನಿಕತೆ ಬರೋದ್ರಲ್ಲಿ ಎಲ್ಲ ನಸ್ಸು ಈಗ ಎಲ್ಲ ಕಮರ್ಷಿಯಲ್ ಆಗ್ಬಿಟ್ಟೈತೆ. ಅಂತ ಇದ್ರಲ್ಲಿ ಇವ್ರು ನಮ್ಮ ಅತ್ತೆ ಮಗ, ನೀವು ತಿಪ್ಸಂದ್ರದಲ್ಲಿ ಇರೋದು, ಇಂದಿರಾನಗರ ಹತ್ರ ಮೇನ್ ರೋಡಲ್ಲಿ ಕಮರ್ಷಿಯಲ್ ಜಾಗದಲ್ಲಿ ಇವನ್ ಮಗ ಇವನು ರಕ್ಷಿತ್ ಅಂತ ಇವನ್ ಬಂದ್ಬಿಟ್ಟು ಈ ಇದ್ರಲ್ಲಿ ಅಲ್ಲಿ 2 ಸೈಟ್ ಜಾಗ ಇವತ್ತು ಬಾಡಿಗೆ ಕೊಟ್ರೆ ಏನ್ ದನ ಶೆಡ್ ಮಾಡಿರೋದು ಮತ್ತೆ ದನ ಹೊರಗಡೆ ಕಟ್ತಾ ಇರೋ ಜಾಗ 2 ಲಕ್ಷ ರೂಪಾಯಿ ಬಾಡಿಗೆ ಕೊಡ್ತಾರೆ ತಿಂಗಳಿಗೆ. ಆರಾಮಾಗಿರ್ಬೋದು. ಡಿಗ್ರಿ ಮಾಡಿದ್ದಾನೆ ಅವನು. ಏನು ಇದು ಬಂತ ಅವನಿಗೆ ಎಷ್ಟು ಹೆಮ್ಮೆ ಪಡೋಂಥ ವಿಷಯ ಅಂದ್ರೆ ನಮಗಿದು. ಅಂತ ಕಮರ್ಷಿಯಲ್ ಜಾಗದಲ್ಲಿ ಇವತ್ತು ಎತ್ತು ತಗೊಂಬಂದು ದನ ಮೇಯಿಸಿ ಈ ರೀತಿ ಜಾತ್ರೆಯಲ್ಲಿ ಬಂದು ಮೆರವಣಿಗೆ ಮಾಡಿ ಭಾಗವಹಿಸಿದ್ದಾನೆ. ನಮಗೆ ಒಂದು ಹೆಮ್ಮೆ. ನಮ್ಮ ಒಂದು ಇದರಲ್ಲೇ ಯಾರಿಗೂ ಬರ್ಲಿಲ್ಲ ಇದು. ನಾನು ರೈತಾಪಿ ಕುಟುಂಬದಲ್ಲಿ ಹುಟ್ಟಿ ನಮ್ ಕೈಲಿ ಸಾಧ್ಯ ಆಗ್ಲಿಲ್ಲ. ಬೆಂಗಳೂರಲ್ಲಿ ಸಿಟಿ ಅಂತ ಮಹಾನಗರದಲ್ಲಿ ಒಳ್ಳೆ ಕಮರ್ಷಿಯಲ್ ಜಾಗದಲ್ಲಿದ್ದು ಇಂಥ ಕೆಲಸ ಮಾಡ್ತಾ ಇದ್ದಾನೆ, ತುಂಬಾ ಹೆಮ್ಮೆ ಆಗ್ತೈತೆ.
ಒಂದು ಕಂಗ್ರಾಟ್ಸ್ ಹೇಳ್ಬೇಕು. ಡಿಗ್ರಿ ಮಾಡಿ ಇಂಥ ಎಲ್ಲರಿಗೂ ಇವತ್ತು ಯೂತ್ಗೆ ಸ್ಫೂರ್ತಿದಾಯಕವಾಗ ಅವನು. ಡಿಗ್ರಿ ಮಾಡಿ ನೋಡ್ರಿ, ಅವ್ರ ಹತ್ರ ಕೋಟಿ ಕೋಟಿ ಇದೆ, ಆಡಿ ಬೆಂಜು ಎಲ್ಲ ಬರ್ಬೋದು. ಯಾರು ಮನೇಲಿ ಇಟ್ಕೋಬೇಕಷ್ಟೇ ರೀ. ಕೋಟಿ ಇದ್ರು ಮನೇಲಿ ಇರ್ತೈತೆ.
ಫೋಟೋ ತೆಗೆದುಕೊಂಡು <laughs> ಫೋಟೋ ತೆಗೆದುಕೊಂಡು ಮನೇಲಿ ಇಟ್ಕೊಂತಾರೆ, ಬಟ್ ಮೇಯಿಸೋದಿದೆ.
ಅದೇ ಕೋಟಿ ಇದ್ರು ಮನೇಲಿ ಇರ್ತದೆ, ಅವ್ರು ಇಟ್ಕೊಳ್ತಾರೆ ಅಷ್ಟೇ, ಅದು ಕಾಣಲ್ಲ.
ಸಾಕೋದು.
ಇದೈತೆ ನೋಡ್ರಿ, ದನ ಮೇಯ್ಸೋದು, ಬಸವ ನಾವು ಸೇವೆ ಮಾಡೋಂಥದ್ದು, ಅದು ಜನ್ಮ ಜನ್ಮಾಂತರ ಪುಣ್ಯದ ಕೆಲಸ. ಅವ್ನಿಗೆ ಅದು ಬಂದೈತೆ. ದೇವರು ಬಸವಣ್ಣ ಇನ್ನೂ ಒಳ್ಳೇದು ಮಾಡಲಿ, ಅವ್ನು ಇನ್ನೂ ಇದೇ ಇದ್ರಲ್ಲಿ ಅಭಿವೃದ್ಧಿ ಹೊಂದಲಿ. ಎಲ್ಲರೂ ರೈತಾಪಿ ಕುಟುಂಬದ ಒಂದು ಆಶೀರ್ವಾದ ಅವನ ಮೇಲೆ ಇರಲಿ ಅಂತೇಳಿ ನಾವು ಆಶಿಸ್ತೀವಿ.